ವಿಶ್ವ ಪರಿಸರ ದಿನದ ಅಂಗವಾಗಿ ಪ್ರಧಾನಮಂತ್ರಿಯವರು ತಾಯಿಯ ಹೆಸರಲ್ಲಿ ಒಂದು ವೃಕ್ಷ ಏಕ ಪೇಡ್ ಮಾಕೆ ನಾಮ್ ಅಭಿಯಾನ ಅಂಗವಾಗಿ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಡೋಣಿ ತಾಂಡ ಗ್ರಾಮದಲ್ಲಿ ಸಸಿ ನೆಡುವ ವಿಶಿಷ್ಟ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಅಭಿಯಾನದಡಿ ನಡೆಸಲಾದ ಕಾರ್ಯಕ್ರಮದಲ್ಲಿ ಸಸಿ ನೆಟ್ಟು ಮಾತನಾಡಿದ ಮುಂಡರಗಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಹೊಸಮನಿ, ನರೇಗಾ ಯೋಜನೆಯಡಿ ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ ಒಗ್ಗೂಡಿಸುವಿಕೆಯೊಂದಿಗೆ ಈ ಅಭಿಯಾನವನ್ನು ತಾಲೂಕಿನ ಹತ್ತೊಂಬತ್ತು ಗ್ರಾಮ ಪಂಚಾಯಿತಿಯಲ್ಲಿ ಯಶಸ್ವಿಯಾಗಿ ನಡೆಸಲಾಗಿದೆ. ತಾಲೂಕಾ ಪಂಚಾಯತ್, ಗ್ರಾಮ ಪಂಚಾಯತ್, ಶಾಲೆ, ಆಸ್ಪತ್ರೆ, ಕಾಲೇಜು ಆವರಣ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ಏಕಕಾಲಕ್ಕೆ ಸಸಿ ನೆಡುವ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದೆ ಎಂದರು.
ಈ ತಾಯಿ ವೃಕ್ಷ ಅಂದ್ರೆ ಇವತ್ತು ತಾಯಿನೇ ಒಂದು ಕುಟುಂಬ. ಹಂಗೆ ಒಂದು ತಾಯಿ ಕುಟುಂಬದೊಳಗೆ ಬೆಳೆ ಏನು ಬೆಳಿತಾಳಂದ್ರೆ ಎಲ್ಲ ಮಕ್ಕಳು ಬೆಳಿತಾಳೆ, ಮೊಮ್ಮಕ್ಕಳು ಬೆಳಿತಾಳೆ, ಎಲ್ಲರನ್ನೂ ಬೆಳಿತಾಳೆ. ಹಂಗೆ ಇದು ಒಂದು ತಾಯಿ ವೃಕ್ಷ ಅಂದ್ರೆ ಏನು, ಇವತ್ತು ನಮ್ಮ ಜಮೀನೊಳಗೆ ಒಂದು ಗಿಡ ಐತಂದ್ರೆ ಇವತ್ತು ಅದರಿಂದ ಮತ್ತೆ ಸಾವಿರಗಳ ಗಿಡಗಳನ್ನು ನಾವು ಹುಟ್ಟಿಸ್ಲಿಕ್ಕೆ ಒಂದು ಸರ್ಕಾರ ಅನುಮೋದನೆ ನೀಡೈತಿ. ಇದು ಒಂದೇ ನಾವು ಮಾಡೋದಲ್ಲ, ಮುಂದೆ ನಾವು ಈ ಯೋಜನೆಯನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು.
ಇದೇ ವೇಳೆ ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ಎಂಎಂ ತಾಂಬೋಟಿ ಮಾತನಾಡಿ, ಮನೆಯಂಗಳದ ಜೊತೆಗೆ ಸುತ್ತಮುತ್ತಲಿನ ಪ್ರದೇಶ ಹಾಗೂ ತಮ್ಮ ಜಮೀನುಗಳಲ್ಲಿ ಸಸಿಗಳನ್ನು ನೆಟ್ಟು ಪೋಷಣೆ ಮಾಡಬೇಕು. ಸಸಿಗಳನ್ನು ಮರವನ್ನಾಗಿಸಿದರೆ ಅದರಿಂದ ಸಾಕಷ್ಟು ಪ್ರಯೋಜನಗಳು ಲಭಿಸಲಿವೆ ಎಂದರು.
ಯಾವುದೇ ಬೆಳಿತಾವ್ರಿ ಪ್ಲಾಂಟೇಶನ್, ಇದು ವೆಜಿಟೇಬಲ್ ಇರ್ಬೋದು, ಮಾವು ಇರ್ಬೋದು, ದ್ರಾಕ್ಷಿ ಇರ್ಬೋದು, ದಾಳಿಂಬ್ರೆ ಇರ್ಬೋದು, ನಿಮ್ಗೆ ಇದು ಅನುಕೂಲ ಐತಿ, ವಿಶೇಷ ಅದ ಅದು. ಹಾಂ, ರಾಜ್ಯ ಸರ್ಕಾರದವ್ರು ಮೂವತ್ತೆರಡು ಪರ್ಸೆಂಟ್ ಅದ, ಇದು ಮೂವತ್ತೈದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಐವತ್ತೈದು ಪರ್ಸೆಂಟ್ ಕೊಡ್ತಾವ ಸಹಾಯಧನ.
ಅಲ್ಲ, ಇವು ಬಂದ್ವಿಲ್ಲ, ವಿಡಿಯೋದಾಗ ಬಂದ್ವಿಲ್ಲ.
ಅದಕ್ಕೆ ನಿಮ್ಗೆ ಇದು ಉಪಯೋಗಿಸ್ರಿ.
ಈ ಕಾರ್ಯಕ್ರಮದ ವೇಳೆ ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಸುನೀತಾ, ಪರಿಸರ ಕಾರ್ಯಕರ್ತ ಶಂಕರ ಜಾಯನಗೌಡರ್, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಾದ ಮೈಲಾರಪ್ಪ, ಸುರೇಶ ಕುಂಬಾರ್ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು. Uduchappa Tigiri, nine live news, Gadag.